ಕಾಲಿನ ಸ್ವಾಧೀನ ಇಲ್ಲದೆ ಕೈಯಲ್ಲೇ ನಡೆದಾಡ್ಕೊಂಡು ಆ ಬೈಕನ್ನ ಏರಿ ತನ್ನ ಮಡದಿಯನ್ನ ಹಿಂದ್ಗಡೆ ಕೂರಿಸ್ಕೊಂಡು ಇವ್ರು ಹೋಗ್ತಾ ಇರೋದು ಇವರು ಶ್ರಮಪಟ್ಟು ನಡೆಸ್ಕೊಂಡು ಹೋಗ್ತಾ ಇರುವಂತಹ ಟೀ ಸ್ಟಾಲ್ಗೆ. ಆದ್ರೆ ಇವತ್ತು ಸಂತೋಷ್ ಲಾಡ್ foundation ಸಹಾಯ ಕೇಳಿದ್ದಾರೆ. ಯಾಕೆ ಅಂತಂದ್ರೆ.
ನಮಗೂ ಕಲಿಯೋಕ್ಕಾಗಲಿಲ್ಲ ಸರ್.
ಹೌದು.
ಮಗಳನ್ನ ಕಲಿಸ್ಬೇಕಂತ ಒಂದು ಆಸೆ ಇದನ್ನ ಬೆಳ್ಕೊಳ್ಳೋದು ಸರ್. ಕಲ್ಸಕ್ ಆಗ್ಲಿಲ್ಲ ಅಂತ ಕೊರಗ್ ಬರ್ದಲ್ಲ. ಏನೋ ಈ ಸಾಹೇಬ್ರಂತವ್ರು ಕೈಕಾಲು ಹಿಡ್ಕೊಂಡೆ ನಾನು ಕಲಿಸಿನ ನಾಳೆ ನನ್ನ ಮಗಳು ನನ್ನ ನನ್ನ ಹೆಂಡತಿನ ನೋಡ್ಬೋದಲ್ಲ ಅಂತ ಒಂದು ಆಸೆ. ಅಂದ್ರೆ ನನಗೆ ಇಲ್ಲಿವರೆಗೆ ನಾನು ಕಲಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಷ್ಟು ದಿನ ನಾನು ದುಡಿತಾ ಇದ್ದೆ, ಇನ್ಕಮ್ ಇತ್ತು.
ಹ್ಮ್ ಹ್ಮ್
ಅಂದ್ರೆ ಕಂಪ್ನಿಗಳು ಚಾ ಕೊಡ್ತಾ ಇದ್ದೆ.
ಹಾ ಹಾ.
ಲಾಕ್ಡೌನ್ ಆದಾಗಿಂದ ನನಗೆ ಕೊಡ್ತಾ ಇದ್ದೆ.
ಸೊ ಇವರಿಬ್ರು ಕೂಡ ಒಬ್ರಿಗೊಬ್ರಿಗೆ ಸಹಾಯ ಮಾಡಿ, ಇವರಿಗೂ ಸ್ವಲ್ಪ ಕಾಲ್ ಪ್ರಾಬ್ಲಮ್ ಇದೆ, ಬಟ್ ಇಬ್ರು ಕೂಡ ಒಬ್ರಿಗೊಬ್ರಿಗೆ ಸಹಾಯ ಮಾಡ್ಕೊಂಡು ಸಂಸಾರ ನಿಭಾಯಿಸ್ಕೊಂಡು ಬಂದಿದ್ದಾರೆ ಇಪ್ಪತ್ತು ವರ್ಷದಿಂದ.
ಅದಕ್ಕೆ ಸರ್ ನಮ್ ಕಡೆ ಭಾಳ ಮಾಡ್ಯಾರಿ.
ಹೌದೌದು, ಕಲ್ಗಡ್ಗೆ ಹೌದು.
ನಮ್ಮ ಸ- ಕಲಘಟಗಿ ತಾಲೂಕು. ಅವ್ರು ಭಾಳ ಸಹಾಯ. ನಮ್ಮ ತಂದೆಯವರು ಭಾಳ ಕಷ್ಟದೊಳಗಿದ್ರಿ. ಅವ್ರು ಬೋರ್ ಹೊಡ್ಸಕ್ ಹೋಗ್ತಿದ್ದಿಲ್ಲ.
ಹ್ಮ್.
ಸರ್ ನಾವ್ ಭಾಳ ಹೆಲ್ಪ್ ಮಾಡ್ಯಾರ್ರಿ ಅವಾಗ ಅಲ್ಲಿ.
ಹಾ ಹಾ. ಬೋರ್ ಹೊಡ್ಸೋರೆ ನಿಮ್ಗೆ?
ಆ ಬೋರ್ ಹೊಡ್ಸ್ಯಾರ್ರಿ.
ಹ್ಮ್ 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 ಹ್ಮ್.
ಎರಡೆರಡು ನಾವ್ ಇಬ್ರು ತಮ್ಮರ್ರಿ, ಇಬ್ರಿಗೆ ಒಂದೊಂದ್ ಮಾಡ್ಯಾರ್ರಿ.
ನಮ್ ಸಂತೋಷ್ ಲಾಡ್ foundation ಕಡೆಯಿಂದ ನಿಮ್ ಮಗಳ ನೀಟ್ ಕೋಚಿಂಗಿಗೆ ಈ ಸಹಾಯ.
ಯಾವ ರಾಜಕಾರಣಿ ನಾನು ಎಷ್ಟೋ ಮಂದಿಗೆ ಭೇಟಿ ಆಗೇನ್ರಿ, ಆದ್ರೆ ಈ ತರ ನನ್ ಕೂಡ ಕುಂತು ಮಾತಾಡಿದಂತ ವ್ಯಕ್ತಿ ಯಾರು ಇಲ್ಲ.
ಹ್ಮ್ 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 ಹ್ಮ್.
ಆ, ಇವರೇ ಫಸ್ಟ್ ಟೈಮ್ ನಾನು ಅನ್ಕೊಳ್ತೇನೆ.
ಹಾ ಹಾ ಹಾ.
ನಮ್ಮಂತವ್ರಿಗೆ ನಮ್ಮ ಸರದೋಡಿ ಕುಂತ ನಮ್ಮ ಕಷ್ಟ ದುಃಖಗಳನ್ನ ಕೇಳುವಂತ ನಮ್ಮಂತರಿಗೆ ಬಹಳ ಒಂದು ಆಧಾರ ಸ್ತಂಭ ಅಂತ ನಾನು ಅನ್ಕೊಳ್ತೇನೆ.